ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಂಕ್ರಾಂತಿ ಹಬ್ಬದಲ್ಲಿ ಮನೆಯಲ್ಲಿ ನೀವು ಯಾವ ರೀತಿ ಎಳ್ಳು ಬೆಲ್ಲವನ್ನು ತಯಾರಿ ಮಾಡ್ಕೋಬೇಕು, ಹಾಗೆ ಯಾವ ರೀತಿ ನೀವು ಎಳ್ಳು ಬೆಲ್ಲವನ್ನು ಇಟ್ಟು ಕೊಡಬೇಕು, ಹೀಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನೀವು ಎಳ್ಳು ಬೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀರಿ ಅನ್ನೋದಾದರೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡಿ, ನಾವು ಬೆಲ್ಲವನ್ನು ಅರ್ಧ kg ಮಟ್ಟದಲ್ಲಿ ತೆಗೆದುಕೋಬೇಕಾಗುತ್ತೆ. ನಾನು ಕಾಲು ಕಾಲು kg ಲೆಕ್ಕದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಪ್ರತಿಯೊಂದು ವಸ್ತುನೂ ಕಾಲು kg ತೆಗೆದುಕೋಬೇಕು, ಆದರೆ ಬೆಲ್ಲವನ್ನು ಮಾತ್ರ ಅರ್ಧ kg ತೆಗೆದುಕೋಬೇಕಾಗುತ್ತೆ. ಹಾಗೆ ಕೊಬ್ಬರಿಯನ್ನು ನೋಡಿ, ನಾನು ಕಾಲು kgಯಲ್ಲಿ ಕೊಬ್ಬರಿ ಅಂತಂದರೆ ಪುಟ್ ಪುಟ್ಟದಾದರೆ ಎರಡು ಗಿಟ್ಟಕ್ಕೆ ಬರುತ್ತೆ, ಸ್ವಲ್ಪ ದೊಡ್ಡದಾದರೆ ಒಂದು ಬರುತ್ತೆ. ಅದನ್ನು ನೀವು ಅದ್ರ ಸಿಪ್ಪೆ ಯಾವ ರೀತಿ ತೆಗಿಬೇಕು ಅಂತಂದರೆ, ಒಂದು 10 ನಿಮಿಷ ನೀವು ಒಂದು ಬಿಳಿ ಬಟ್ಟೆ ನೆನೆಸ್ಬಿಟ್ಟು ಚೆನ್ನಾಗಿ ಸುತ್ತಿಟ್ಬಿಟ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆಗ ನೀವು ಅದ್ರ ಮೇಲೆ ಒಂದು ಕಪ್ಪು ಕಲರ್ದು ಏನು ಸಿಪ್ಪೆ ಇರುತ್ತೋ ತೆಗೆದುಬಿಟ್ಟು ನೀವು ಸಣ್ಣ ಸಣ್ಣದು ಪೀಸಾಗಿ ಹೆಚ್ಚಿಟ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿದ್ರೆ ಕೊಬ್ಬರಿ ರೆಡಿ ಆಗುತ್ತೆ. ಹಾಗೆ ಬೆಲ್ಲವನ್ನು ಅಷ್ಟೇನೆ, ಹಚ್ಚು ಬೆಲ್ಲ ಸಿಗುತ್ತಲ್ಲ, ಅದನ್ನು ನೀವು ಸಣ್ಣ ಸಣ್ಣದು ಪೀಸಾಗಿ ಬಿಸಿಲಲ್ಲಿ ಫಸ್ಟು ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗ್ಸೋಕ್ಕಿಂತ ಮುಂಚೆ ನೀವು ಹೆಚ್ಚಿಬಿಟ್ರೆ ಬೆಲ್ಲ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಒಂದು 2-3 ಪೀಸ್ ಹಿಂಗೆ ಮಧ್ಯ ಮಧ್ಯದಲ್ಲಿ ಭಾಗ ಮಾಡಿ ಅದನ್ನು ನೀವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನೀವು ಸ್ಕ್ವಯರ್ ಸ್ಕ್ವಯರ್ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಬೆಲ್ಲವನ್ನು ಅರ್ಧ kg ಹಾಕ್ಕೊಂಡಿದ್ದೇನೆ. ಹಾಗೆಯೇ ನಾನು ಶೇಂಗಾ ಬೀಜವನ್ನು ಕೂಡ ಕಾಲು kg ತೆಗೆದುಕೊಂಡಿದ್ದೇನೆ. ಕೊಬ್ಬರಿಯನ್ನು ಕೂಡ ಕಾಲು kg ತೆಗೆದುಕೊಂಡು ಮಿಕ್ಸ್ ಮಾಡಿದ್ದೇನೆ. ಶೇಂಗಾ ಬೀಜವನ್ನು ಅಷ್ಟೇ ಕಾಲು kg ಅಷ್ಟೇ ಸಾಕು. ಅದ್ರ ಮೇಲಿಂದ ನೀವು ಸಿಪ್ಪೆಯನ್ನು ಚೆನ್ನಾಗಿ ಲೈಟ್, ಹೆಂಗೆ ಅಂತಂದರೆ ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಲೈಟಾಗಿ ಹುರಿಬೇಕು. ತುಂಬ ಡಾರ್ಕಾಗಿ ಹುರಿದ್ಬಿಟ್ರೆ ಅದು ಶೇಂಗಾ ಬೀಜ ಎಲ್ಲ ಸ್ವಲ್ಪ ಸೀದೋದಂಗಾಗಿರುತ್ತೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಆದಷ್ಟು ಸ್ವಲ್ಪ ಲೈಟಾಗೇ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಸಿಪ್ಪೆಯನ್ನು ತೆಗೆದು ಒಂದರಲ್ಲಿ ಎರಡು ಭಾಗವನ್ನಾಗಿ ಮಾಡ್ಕೋಬೇಕು. ಪುಡಿ ಪುಡಿ ಆಗಿರೋದನ್ನು ನೀವು ಏನು ಮಾಡ್ಬೋದು ಅಂದರೆ, ಬೆಲ್ಲವನ್ನು ಅಷ್ಟೇ ಒಣ ಕೊಬ್ಬರಿಲಿ ಪುಡಿ ಸಿಗೋದಿಲ್ಲ ನಿಮಗೆ, ಬೆಲ್ಲದಲ್ಲಿ ಸಿಗುತ್ತೆ. ಹಾಗೇನೇ ನಿಮಗೆ ಈ ಶೇಂಗಾ ಬೀಜದಲ್ಲಿ ಕೂಡ ಸಿಗುತ್ತೆ. ಬೆಲ್ಲವನ್ನು ನೀವು ಸ್ವೀಟಿಗೆ ತೆಗೆದುಕೋಬೋದು, ಉಪಯೋಗಿಸ್ಕೋಬೋದು. ಹಾಗೇನೇ ಈ ಶೇಂಗಾ ಬೀಜವನ್ನು ನೀವು ಚಟ್ನಿ ಪುಡಿಯಾಗಿ ಮಾಡ್ಕೋಬೋದು. ನೋಡಿ, ಈಗ ನಾನು ಬೆಲ್ಲ ಅರ್ಧ kg ತೆಗೆದುಕೊಂಡಿದ್ದೇನೆ, ಶೇಂಗಾ ಬೀಜ ಕಾಲು kg ತೆಗೆದುಕೊಂಡಿದ್ದೇನೆ, ಒಣ ಕೊಬ್ಬರಿ ಕಾಲು kg, ಇಷ್ಟನ್ನು ನಾನು ಈಗ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟು ಹುರ್ಗಡ್ಲೆನೂ ಅಷ್ಟೇ, ಮನೆಗೆ ನೀವು ತೆಗೆದುಕೊಂಡು ಬಂದಾಗ ಅದರಲ್ಲಿ ಸ್ವಲ್ಪ ಗಟ್ಟಿ ಇರೋಂಥದ್ದೆಲ್ಲ ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ಬಿಟ್ರೆ ಅದನ್ನು ನಾವು ಹಂಗೇನೆ ಮಿಕ್ಸ್ ಮಾಡ್ಕೋಬೋದು. ಅದನ್ನು ಹುರಿಯೋದು ಏನು ಬೇಡ, ಹಾಗೆ ಜಸ್ಟ್ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಎಳ್ಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕಾಲು kg ತೆಗೆದುಕೊಳ್ಳೋಕೆ ಹೋಗಬೇಡಿ, 100 ಗ್ರಾಮ್ ಎಳ್ಳನ್ನು ಅಷ್ಟೇ ಸಾಕು. ಅದು ಎಳ್ಳನ್ನು ಅಷ್ಟೇ ತುಂಬಾ ಒಂದು ಲೈಟಾಗಿ ಫ್ರೈ ಮಾಡ್ಕೋಬೇಕು, ತುಂಬ ಬ್ರೌನ್ ಆಗೋ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದಿಷ್ಟು ಪ್ರಮಾಣದಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟೇ ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಇಷ್ಟೇ ಮಟ್ಟಿಗೆ ನಿಮ್ಗೆ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಬೇಕಾದರೆ ಅಂಗಡಿಯಲ್ಲಿ ತೆಗೆದುಕೋಬೋದು. ಅಂಗಡಿಯಲ್ಲಿ ತೆಗೆದುಕೋಬೇಕಾದ್ರೆ ನಾನು ನಿಮ್ಗೆ ಒಂದು ಕೆಲವೊಂದು ಟಿಪ್ಸ್ ಹೇಳಬೇಕು. ಈಗ ಇದೆಲ್ಲ ಮಿಕ್ಸ್ ಆಗಿರುವಂಥದ್ದು ಎಳ್ಳು ಬೆಲ್ಲ ಸಿಗುತ್ತೆ, ಆದರೆ ನೀವು ಅದನ್ನು ತೆಗೆದುಕೊಳ್ಳೋಕ್ಕಿಂತ ಸಪ್ರೇಟ್ ಸಪ್ರೇಟ್ ಹೆಚ್ಚಿರೋಂಥದ್ದೇ ಸಿಗುತ್ತೆ. ಶೇಂಗಾ ಬೀಜನೂ ಕೂಡ ಸಿಪ್ಪೆ ತೆಗೆದು ಒಂದರಲ್ಲಿ ಎರಡು ಭಾಗ ಮಾಡಿ ಇಟ್ಟಿರ್ತಾರೆ, ಹಾಗೆ ಬೆಲ್ಲವನ್ನು ಕೂಡ ಸಣ್ಣದಾಗಿ ಮಾಡಿ ಹೆಚ್ಚಿಟ್ಟಿರ್ತಾರೆ, ಕೊಬ್ಬರಿನೂ ಕೂಡ ಅಷ್ಟೇನೆ. ಆ ರೀತಿಯಾಗಿ ನೀವು ಸಪ್ರೇಟಾಗಿ ನೀವು ತೆಗೆದುಕೊಂಡು ಬಂದು ಮನೇಲಿ ನೀವು ರೆಡಿ ಮಾಡಿಕೊಂಡ್ರೆ ತುಂಬ ಉತ್ತಮ.
ಯಾಕೆಂದರೆ ರೆಡಿಯಾಗಿರೋದು ಎಲ್ಲ ಮಿಕ್ಸ್ ಆಗಿರೋ ನೀವು ತೆಗೆದುಕೊಂಬಂದ್ಬಿಟ್ರೆ ಅದರಲ್ಲಿ ಬೆಲ್ಲದ ಪ್ರಮಾಣ ಕಡಿಮೆ ಹಾಕಿರ್ತಾರೆ, ಎಳ್ಳು ಜಾಸ್ತಿ ಹಾಕಿರ್ತಾರೆ. ಹಿಂಗೆ ಅವ್ರಿಗೆ ಯಾವುದು ಅವರಿಗೆ ಸರಿ ಹೋಗುತ್ತೋ, ಅವರಿಗೆ ಒಂದು ರೀಸನಬಲ್ ರೇಟ್ ಇರುತ್ತೋ ಅವ್ರು ಆ ಥರ ಮಿಕ್ಸ್ ಮಾಡ್ಕೊಳ್ತಾರೆ. ಅದು ತಿನ್ನೋದಕ್ಕೂ ರುಚಿಯಾಗಿರೋದಿಲ್ಲ, ಜೊತೆಲಿ ಹೆಲ್ದಿಯಾಗಿ ಕೂಡ ಇರೋದಿಲ್ಲ. ನೀವು ಬೆಸ್ಟು ಅಂತ ಅಂದರೆ ನೀವು ಈ ರೀತಿಯಾಗಿ ಸಪ್ರೇಟಾಗಿ ತೆಗೆದುಕೊಂಡು ಬಂದು ಮನೇಲಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಮನೇಲೇ ನಿಮಗೆ ಟೈಮ್ ಇತ್ತು ಅಂತಂದರೆ ಮನೇಲೇ ರೆಡಿ ಮಾಡ್ಕೋಬೋದು. ಇಷ್ಟರ ಮಟ್ಟಿಗೆ ನೀವು ಎಳ್ಳು ಬೆಲ್ಲವನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಸಕ್ಕರೆ ಅಚ್ಚನ್ನು ಕೂಡ ನನಗೆ ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿದ್ದೆ ಯಾವ ರೀತಿ ಮಾಡೋದು ಅಂತೇಳಿ. ಬಟ್ ಇವಾಗ ಸಮಯದ ಅವಕಾಶ ತುಂಬ ಕಡಿಮೆ ಇರೋದ್ರಿಂದ ನಿಮಗೆ ಸಕ್ಕರೆ ಅಚ್ಚು ನನಗೆ ತಿಳಿಸ್ಕೊಡೋಕ್ಕಾಗ್ತಾ ಇಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನಾನು ಲಾಸ್ಟ್ ಇಯರ್ ವೀಡಿಯೋ ಲಿಂಕ್ ನಿಮ್ಗೆ ಹಾಕಿರ್ತೀನಿ. ಸಕ್ಕರೆ ಅಚ್ಚನ್ನು ಕೂಡ ನೀವೇ ಮಾಡ್ಕೋಬೋದು. ಅದು ಮಾಡೋದು ತುಂಬಾ ಸುಲಭ, ಆದರೆ ಅದಕ್ಕೆಲ್ಲನೂ ಸಕ್ಕರೆ ಅಚ್ಚಿನ ಮೌಲ್ಡ್ ಬೇಕಾಗುತ್ತೆ. ಹಾಗಾಗಿ ಇದಿಷ್ಟು ನೋಡಿ ನೀವು ಇಷ್ಟು ರೆಡಿ ಮಾಡ್ಕೋಬೇಕಾಗಿರೋದಂಥದ್ದು. ಎಳ್ಳು ಬೆಲ್ಲವನ್ನು ನಾವು ಕೊಡಬೇಕಾದ್ರೆ ಎಳ್ಳನ್ನು ಯಾವಾಗಲೂ ಅಷ್ಟೇ ಎಳ್ಳು ಬೆಲ್ಲವನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು ಸಂಕ್ರಾಂತಿ ಹಬ್ಬದಲ್ಲಿ. ಹಾಗಾಗಿ ನಾವು ಈ ರೀತಿಯಾಗಿ ಮನೇಲೇ ನಾವು ಪ್ರಿಪೇರ್ ಮಾಡ್ಕೋಬೋದು. ಈ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಇದು ನಮ್ಮ ಸೈಡ್ ಇರೋದಿಲ್ಲ, ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಸೈಡಲ್ಲಿ ಮಾಡ್ತಾರೆ ಭೋಗಿ ಹಬ್ಬ ಅಂತೇಳಿ. ಅಲ್ಲಿ ಅವ್ರ ಮನೇಲಿರುವಂಥ ದವಸ ಧಾನ್ಯಗಳನ್ನು ಒಂದು ಬಾಗಿನ ರೂಪದಲ್ಲಿ ಕೊಡೋಂಥ ಪದ್ಧತಿ ಅವ್ರು ಇಟ್ಕೊಂಡಿರ್ತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಇರುತ್ತೆ. ನೋಡಿ, ಎಳ್ಳು ಬೆಲ್ಲ ಕೂಡ ನಾವು ರೆಡಿ ಮಾಡ್ಕೊಂಡ್ವಿ. ಹಾಗೆ ಸಕ್ಕರೆ ಅಚ್ಚನ್ನು ನೀವು ಹೊರಗೂ ಕೂಡ ತೆಗೆದುಕೊಂಡ್ಬರ್ಬೋದು, ಅದು ಮನೇಲೂ ಕೂಡ ಮಾಡ್ಕೋಬೋದು. ಹೊರಗೆ ನೀವು ತೆಗೆದುಕೋಬೇಕಾದ್ರೆ ಸ್ವಲ್ಪ ಆದಷ್ಟು ನೋಡಿ ತೆಗೆದುಕೊಳ್ಳಿ, ಸ್ವಲ್ಪ ಸಾಫ್ಟ್ ಆಗಿರೋದನ್ನ ನೋಡಿ ತೆಗೆದುಕೊಳ್ಳಿ. ತುಂಬ ಗಟ್ಟಿ ಇದ್ದರೆ ಅದು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಎಳ್ಳು ಬೆಲ್ಲ ನಾವು ಪ್ಯಾಕ್ ಮಾಡಬೇಕಾದ್ರೆ ಆದಷ್ಟು ಪೇಪರ್ ಆಗಿರುವಂಥ ಕವರ್ನ ಯೂಸ್ ಮಾಡ್ಕೊಳ್ಳಿ, ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡಿ. ಯಾಕಂದರೆ ನಾವು ಇದನ್ನ ತಿನ್ನೋದಕ್ಕಂತಲೇ ಈ ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಆದಷ್ಟು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಾಗಿರೋದ್ರಿಂದ ಪ್ಲಾಸ್ಟಿಕ್ಕನ್ನು ಆದಷ್ಟು ಅವಾಯ್ಡ್ ಮಾಡಿ. ನೋಡಿ, ಈ ರೀತಿಯಾಗಿ ನೀವು ಪೇಪರ್ ಕವರನ್ನು ತೆಗೆದುಕೊಂಡು ಬಂದು ಒಂದು ಎಳ್ಳನ್ನು ಇದರೊಳಗೆ ನಿಮಗೆ ಎಳ್ಳು ಬೆಲ್ಲ ಇಷ್ಟು ಪ್ರಮಾಣದಲ್ಲಿ ಒಂದು ಕವರ್ ತೆಗೆದುಕೊಂಡ್ರೆ ಹೆಚ್ಚು ಕಡಿಮೆ ನಿಮಗೆ ಒಂದು 2.5 ಸ್ಪೂನಷ್ಟು ಎಳ್ಳು ಬೆಲ್ಲ ಹಿಡಿಯುತ್ತೆ. ಅದ್ರಾಗ ಒಂದು ಸಕ್ಕರೆ ಚಾರ ಹಾಕ್ಬಿಟ್ಟು ನೀವು ಒಂದು ಪಿನ್ ಮಾಡಿದ್ರೆ ಆಯಿತು. ಈ ಸಂಕ್ರಾಂತಿ ಹಬ್ಬ ಬಂದರೆ ಹೆಣ್ಮಕ್ಳನ್ನ ನೋಡೋದಕ್ಕೆ ಚಂದ. ಯಾಕಂತಂದರೆ ಅವ್ರು ಹಾಕೊಳ್ಳೋವಂಥ ಡ್ರೆಸ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಅಷ್ಟೇ. ನೀವು ಯಾರ ಮನೇಲಿ ಹೆಣ್ಮಕ್ಳು ಇರ್ತಾರೋ ಆದಷ್ಟು ಮಾಡ್ರನ್ ಡ್ರೆಸ್ನ ಅವತ್ತು ಒಂದು ದಿವಸನಾದರೂ ಅವಾಯ್ಡ್ ಮಾಡಿ. ಯಾವಾಗಲೂ ಅಷ್ಟೇ ವಿಶೇಷ ಹಬ್ಬ ದಿನಗಳಲ್ಲಿ ಮಾಡ್ರನ್ ಡ್ರೆಸ್ ಹಾಕೋದಕ್ಕಿಂತ ನಾವು ಲಂಗ ಬ್ಲೌಸ್ ಹಾಕೋದು ಅಥವಾ ಲಂಗ ದಾವಣಿ ಹಾಕೋದು, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು, ಬಳೆಗಳು, ಸ್ಟಿಕ್ಕರ್ಸು, ಅದನ್ನೆಲ್ಲ ಹೆಣ್ಮಕ್ಳಿಗೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಕಾಲ್ಗೆಜ್ಜೆ ಅದು ತುಂಬ ವಿಶೇಷವಾಗಿರುತ್ತೆ. ಯಾರಿಗೆಲ್ಲ ನಿಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೋ ಆದಷ್ಟು ನಿಮಗೆ ಸಾಧ್ಯವಾದಷ್ಟು ಅವ್ರಿಗೆ ಡ್ರೆಸ್ ಮಾಡಿ ಎಳ್ಳು ಬೀರೋದಕ್ಕೆ ಕಳಿಸಿ, ನೋಡೋದಕ್ಕಂತೂ ಅದ್ಭುತವಾಗಿರುತ್ತೆ. ಆ ಕ್ಷಣನ ಮರೆಯೋದಕ್ಕೆ ಆಗೋದಿಲ್ಲ. ನೋಡಿ, ಈಗ ನಾವು ಎಳ್ಳು ಬೆಲ್ಲವನ್ನು ತಯಾರಿ ಮಾಡ್ಕೊಂಡ್ವಿ. ಈಗ ಅದನ್ನು ನಾವು ಯಾವ ರೀತಿ ಹಂಚಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಾವು ಮನೇಲಿ ಮಕ್ಳು, ಈಗ ನಾವು ಒಂದು ನೈಬರ್ಸಿಗಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರಿಗೆ ಆಗಿರ್ಬೋದು, ನಾವು ಎಳ್ಳು ಬೀರೋದಕ್ಕೆ ಮಕ್ಕಳನ್ನ ಕಳಿಸ್ತಾ ಇರ್ತೀವಿ. ಮಕ್ಕಳು ಹೋಗ್ಬೋದು, ದೊಡ್ಡವರು ಹೋಗ್ಬೋದು. ಹೋಗ್ಬೇಕಾದ್ರೆ ನಾವು ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತಂದರೆ, 2 ವೀಳ್ಯದೆಲೆ ತೆಗೆದುಕೊಳ್ಳಿ, ಅಡಿಕೆ ತೆಗೆದುಕೊಳ್ಳಿ, ಹಾಗೇನೆ ಅರಿಶಿಣ, ಕುಂಕುಮ, ಜೊತೆಲಿ ಸ್ವಲ್ಪ ಹೂವುಗಳು, ಆಮೇಲೆ ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣಾದರೂ ಪರವಾಗಿಲ್ಲ. ಈಗ ಆರೆಂಜ್ ಸೀಸನ್ ಆಗಿರೋದ್ನ ಆರೆಂಜ್ ಕೂಡ ತೆಗೆದುಕೊಂಡು ಹೋಗ್ಬೋದು. ಜೊತೆಲಿ ಈಗ ಎಳ್ಳು ಬೆಲ್ಲವನ್ನು ನಾವು ಒಂದು ಪ್ಯಾಕೆಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಒಂದು ಪ್ಯಾಕೆಟನ್ನು ಇಡಬೇಕು. ಜೊತೆಲಿ ಕಬ್ಬನ್ನು ಮರೆಯೋ ಹಾಗಿಲ್ಲ, ಕಬ್ಬನ್ನು ಸಹ ಇಡಬೇಕು. ಇದಿಷ್ಟು ನೀವು ಒಂದು ಮನೆಗೆ ನೀವು ಕೊಡಬೇಕಾದ್ರೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದೇ ರೀತಿಯೇ ನೀವು ಎಷ್ಟು ನೈಬರ್ಸ್ಗಾಗಿರ್ಬೋದು, ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ನೀವು ಇದೇ ರೀತಿಯ ಸಿದ್ಧತೆ ಮಾಡ್ಕೊಂಡು ಹೋಗಿ ಕೊಟ್ಟು ಬರ್ಬೋದು. ಹಾಗೆ ನೀವು ಮನೇಲಿ ಯಾವ ರೀತಿ ಕೊಡಬೇಕು ಅಂತಲೂ ಕೂಡ ನಾನು ನಿಮಗೆ ನೆಕ್ಸ್ಟು ತಿಳಿಸ್ಕೊಡ್ತೇನೆ.
ತಾಂಬೂಲದ ಜೊತೆಲಿ ನೀವು ಬೇಕಾದರೆ ನೀವು ಇಷ್ಟಪಟ್ಟಲ್ಲಿ ಕಾಯಿಯನ್ನು ಸಹ ಸೇರಿಸಿ ಕೊಡ್ಬೋದು. ನೆಕ್ಸ್ಟ್ ನೀವು ಮನೇಲಿ ಕೊಡಬೇಕಾದ್ರೆ ನೋಡಿ, ನಿಮಗೆ ತುಂಬ ಹತ್ರದವರು ಮನೆಗೆ ಬರ್ತಾರೆ ಅಂತ ಅಂದಾಗ ನೀವು ಈ ರೀತಿಯಾಗಿ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಕೊಡ್ಬೋದು. ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ದಕ್ಷಿಣೆಯನ್ನು ಕೊಡಬೇಕು. ದಕ್ಷಿಣೆ ಮೇಲೆ ನೀವು ಹಣ್ಣುಗಳು ಎಷ್ಟು ರೀತಿಯ ಹಣ್ಣುಗಳು ಬೇಕಾದ್ರೂ ಇಡ್ಬೋದು, ಅಥವಾ ನೀವು ಬಾಳೆಹಣ್ಣು ಅಷ್ಟೇ ಇಟ್ಟರೂ ಪರವಾಗಿಲ್ಲ. ಹಾಗೆ ಇದ್ರ ಜೊತೆಲಿ ದಕ್ಷಿಣೆ, ಆಮೇಲೆ ಬಳೆ ಒಂದು ಎಷ್ಟಾಗುತ್ತೋ ಅಷ್ಟು ಒಂದು ಡಜನ್ ಆಗಿರ್ಬೋದು ಅಥವಾ ಅರ್ಧ ಡಜನ್ ಅಥವಾ 4 ಬಳೆ ಕೊಟ್ಟರೂ ಪರವಾಗಿಲ್ಲ, ಬಳೆನೂ ಸಹ ಇಡಬೇಕು. ಹೂವು, ಆಮೇಲೆ ನೀವು ಏನು ಎಳ್ಳನ್ನು ಪ್ಯಾಕೆಟ್ ಮಾಡಿರ್ತೀರೋ ಒಂದು ಪ್ಯಾಕೆಟನ್ನು ಇಡಿ, ಹಾಗೆ ಕಬ್ಬನ್ನು ಇಡಿ. ಇಷ್ಟು ನೀವು ಮನೆಗೆ ನಿಮಗೆ ತುಂಬ ಹತ್ರದವ್ರು ಬಂದಾಗ ಕೊಡಬೇಕಾಗಿರುವಂಥದ್ದು. ನಿಮ್ಮ ಮನೆಗೆ ಯಾರೇ ಮುತ್ತೈದರು ಬಂದರೂ ಈ ರೀತಿಯಾಗಿ ನೀವು ಕೊಡ್ಬೋದು. ಬ್ಲೌಸ್ ಪೀಸ್ ಆಪ್ಷನಲ್ ಅದು. ನೀವು ಜಸ್ಟ್ ಬರೀ ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಬಳೆ ಇದಿಷ್ಟು ಕೊಟ್ಟರು ಅಷ್ಟೇ ಸಾಕು, ಪರವಾಗಿಲ್ಲ. ಎಳ್ಳು ಮಾತ್ರ ಕೊಡೋದನ್ನು ಮರಿಬೇಡಿ. ಎಳ್ಳು ಯಾಕಂದರೆ ದಾನ ಮಾಡಲೇಬೇಕು ಸಂಕ್ರಾಂತಿ ಹಬ್ಬದಲ್ಲಿ. ಹಾಗಾಗಿ ಇದಿಷ್ಟು ನೀವು ಮಾಡಬೇಕಾಗಿರೋಂಥದ್ದು. ಅದರಲ್ಲಿ ನಿಮಗೆ ಕೆಲವೊಂದು ಮಾಹಿತಿಗಳು ಕೊಡಬೇಕು. ಈಗ ಯಾರೋ ನಿಮಗೆ ಗರ್ಭಿಣಿ ಇರೋರು ಬಂದುಬಿಟ್ರು ಅಂತ ಅಂದ್ಕೊಂಡಾಗ ನೀವು ಏನು ಮಾಡಬೇಕು ಅಂತಂದರೆ, ಕಾಯಿಯನ್ನು ಕೊಡಬೇಕಾದ್ರೆ ಸಿಪ್ಪೆ ಸಮೇತ ಇರುವಂಥ ಕಾಯಿಯನ್ನು ಕೊಡಿ, ಅದು ತುಂಬ ಮುಖ್ಯವಾದದ್ದು. ಸಿಪ್ಪೆ ಸುಲಿದಿರುವಂಥ ಕಾಯಿಯನ್ನು ಕೊಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಸಿಪ್ಪೆ ಸಮೇತ ಅಂದರೆ ನಿಮಗೆ ಗೊತ್ತಿಲ್ಲ, ಎಳ್ನೀರು ನೋಡಿರ್ತೀರಲ್ಲ ಆ ಟೈಪು, ಪೂರ್ಣ ತಾಂಬೂಲ ಅಂತಾರದಕ್ಕೆ, ಆ ರೀತಿಯಾಗಿರುವಂಥ ಕಾಯಿಯನ್ನು ನೀವು ಕೊಡಬೇಕಾಗುತ್ತೆ. ಇದಿಷ್ಟು ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುವಂಥ ಅಂಶಗಳು. ಈಗ ನೋಡಿ, ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಮಕ್ಕಳ ಕೈಯಲ್ಲಿ ಯಾವ ರೀತಿ ನೀವು ಎಳ್ಳು ಬೀರಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ನಾವು ಯಾವ ರೀತಿ ಎಳ್ಳನ್ನು ದಾನ ಮಾಡಬೇಕು ಅಂತಂದರೆ, ಅವ್ರಿಗೆ ನಾವು ಬರೀ ಎಳ್ಳನ್ನು ಅಷ್ಟೇ ದಾನ ಮಾಡೋದಕ್ಕೆ ಬರೋದಿಲ್ಲ. ಮಕ್ಕಳ ಕೈಯಲ್ಲಿ ನೀವು ಹುಟ್ಟಿನಿಂದ ಲೆಕ್ಕ ತೆಗೆದುಕೊಂಡು, ಅಂದರೆ ಮಗು ಹುಟ್ಟಿದ ನಂತರ ನೀವು ಮೊದಲನೇ ವರ್ಷದಲ್ಲಿ ಯಾವಾಗ ನೀವು ಎಳ್ಳು ಬೀರೋದನ್ನು ಪ್ರಾರಂಭ ಮಾಡ್ತೀರೋ ಅಲ್ಲಿಂದ ನೀವು ಲೆಕ್ಕ ತಗೊಂಡು 5 ವರ್ಷಗಳು ಅವು ಯಾರು ಏನಾದ್ರೂ ಒಂದು ಗಿಫ್ಟ್ ಅಂತೇಳಿ ನಾವು ಅವ್ರ ಜೊತೆಲಿ ಕೊಡಬೇಕಾಗುತ್ತೆ. ತಾಮ್ರ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಸ್ಟೀಲ್ ಆಗಿರ್ಬೋದು, ಅಥವಾ ಬೆಳ್ಳಿ ಆಗಿರ್ಬೋದು. ಬೆಳ್ಳಿ ಕೃಷ್ಣನ ಎಸ್ಪೆಷಲಿ ಗಂಡು ಮಕ್ಳಿರೋರಿಗೆ ಬೆಳ್ಳಿ ಕೃಷ್ಣ ಕೊಡ್ತಾ ಇರ್ತಾರೆ, ಇಲ್ಲಾಂದರೆ ಬೆಳ್ಳಿಯಲ್ಲಿರುವಂಥ ಪುಟ್ ಪುಟ್ಟು ಬಟ್ಲುಗಳನ್ನ ಕೊಡ್ತಾ ಇರ್ತಾರೆ. ಈಗ ನೀವು ಕುಂಕುಮದ ಬಟ್ಲು ಕೊಡ್ತಾ ಇದ್ದೀನಿ ಅಂದರೆ 2 ಕುಂಕುಮದ ಬಟ್ಲು ಕೊಡಿ, ಒಂದನ್ನು ಕೊಡೋದಕ್ಕೆ ಹೋಗಬೇಡಿ. ಈಗ ತಾಮ್ರದ ಪ್ಲೇಟ್ ಕೊಡ್ತಾ ಇದ್ದೀನಿ ಅಂದರೆ ಪುಟ್ ಪುಟ್ಟದಾಗಿರೋದು 2 ಕೊಟ್ಟಿದ್ದೀನಿ ಅಂತಂದರೆ 2 ಕೊಡಿ, ಒಂದನ್ನು ಕೊಡೋಕ್ಕೆ ಹೋಗಬೇಡಿ. ನೀವು ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೋಬೇಕು. ನೀವು ಯಾರಿಗಾದ್ರೂ ಕೊಡಬೇಕಾದ್ರೆ ಅವರು ಅದನ್ನು ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೊಳ್ತಾರೆ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೊಂಡು ನೀವು ಅವರಿಗೆ ಒಂದು ಗಿಫ್ಟಾಗಿ ಕೊಡಬೇಕಾಗುತ್ತೆ. ಈಗ ನೋಡಿ, ಒಂದು ಬೌಲ್ ಕೊಡ್ತಾ ಇದ್ದೀರಿ ಅನ್ನೋದಾದರೆ ಅದರೊಳಗೆ ನೀವು ಅದ್ರ ತುಂಬ ಎಳ್ಳನ್ನು ತುಂಬಬೇಕು. ಎಳ್ಳು ಬೆಲ್ಲವನ್ನು ತುಂಬಿ ಅದಕ್ಕೊಂದು ಸಕ್ಕರೆ ಹೆಚ್ಚನ್ನು ಇಟ್ಟು ನೀವು ತಾಂಬೂಲ ಅಂತೇಳಿ ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ, ಹಾಗೆ ಮತ್ತು ಕಬ್ಬು ಇಷ್ಟನ್ನು ನೀವು ಇಟ್ಟು ಕೊಡಬೇಕಾಗುತ್ತೆ. ಇದಿಷ್ಟು ನೀವು ಎಳ್ಬೀರ್ಬೇಕಾಗಿರೋ ಮಾಡಬೇಕಾಗಿರೋಂಥ ಒಂದು ಸಂಪ್ರದಾಯ. ನೋಡಿ ಯಾವ ರೀತಿ ಜೋಡಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಈಗ ನಾನು ಬಾಳೆಹಣ್ಣಿನ ಮೇಲೆ ಇಟ್ಟಿರುವಂಥ ಒಂದು ಬೌಲ್, ಅದು ಆಪ್ಷನಲ್ ಅಷ್ಟೇ ಅದು, ಯಾಕಂದರೆ ಈಗಾಗಲೇ ಒಂದು ಬೌಲಲ್ಲಿ ನಾವು ಇದು ಎಳ್ಳು ಬೆಲ್ಲವನ್ನೆಲ್ಲ ತುಂಬಿಟ್ಟಿದ್ದೇವೆ. ಆ ರೀತಿ ಕೊಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಇದೇ ರೀತಿಯೇ ತಗೋಬೇಕು ಹಾಗೇನೇ ಇಲ್ಲ, ಬೆಳ್ಳಿನೇ ಕೊಡಬೇಕು ತಾಮ್ರನೇ ಕೊಡಬೇಕು ಹಾಗೇನಿಲ್ಲ. ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಏನು ಬೇಕಾದರೂ ಮಕ್ಕಳಿಂದ ನಿಮ್ಮ ಖುಷಿಯಲ್ಲಿ ನೀವು ಕೊಡಿಸ್ಬೋದು. ಇದರಲ್ಲಿ ನಾವು ಮುಖ್ಯವಾಗಿ ಗಮನದಲ್ಲಿಟ್ಕೋಬೇಕಾಗಿರುವಂಥ ಅಂಶ ಏನಪ್ಪ ಅಂತಂದರೆ ಎಳ್ಳು ಬೆಲ್ಲವನ್ನು ದಾನ ಮಾಡುವಂಥದ್ದು. ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಷ್ಟೆಷ್ಟು ಹೆಚ್ಚೆಚ್ಚು ಎಳ್ಳು ಬೆಲ್ಲವನ್ನು ದಾನ ಮಾಡ್ತೀವೋ ಅಷ್ಟಷ್ಟು ನಮಗೆ ಶ್ರೇಯಸ್ಸಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯಾವ ರೀತಿ ಎಳ್ಳು ಬೆಲ್ಲವನ್ನು ತಯಾರಿ ಮಾಡಬೇಕು, ಹಾಗೆ ಎಳ್ಳು ಬೆಲ್ಲವನ್ನು ಯಾವ ರೀತಿ ದಾನ ಮಾಡಬೇಕು ಅಂತ ತಿಳ್ಕೊಂಡ್ರಿ. ಆದರೆ ಮುಖ್ಯವಾದ ಅಂಶವನ್ನು ನಾನು ತಿಳಿಸ್ಕೊಡ್ಬೇಕು. ಈಗ ನಾವು ಎಳ್ಳು ಬೆಲ್ಲವನ್ನು ದಾನ ಮಾಡೋದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಪುಟ್ಟ ಮಕ್ಕಳನ್ನ ಹೊರ ಕಳಿಸ್ತಾ ಇದ್ದೀರಿ ಅನ್ನೋದಾದರೆ ಅದಕ್ಕೂ ಮುಂಚೆ ನೀವು ದೇವರ ಮುಂದೆ ಮಕ್ಕಳನ್ನು ಕೂರಿಸ್ಬಿಟ್ಟು ಮಕ್ಕಳಿಗೆ ಆರತಿ ಮಾಡಬೇಕು. ಆರತಿ ಅಂದರೆ ಯಾವ ರೀತಿ ಅಂತಂದರೆ, ನಾವು ಹಬ್ಬಗಳಲ್ಲೆಲ್ಲ ಆರತಿ ಮಾಡ್ತಾ ಇರ್ತೀವಿ, ನಿಮಗೆ ಗೊತ್ತಿರ್ಬೋದು. 3 ವಿಳೆದೆಲೆ ಇಟ್ಟು ಮಧ್ಯೆ ಲಿಂಬೆಹಣ್ಣು ಇಟ್ಟು 2 ದೀಪ ಹಚ್ಚಿಟ್ಟಿರ್ತೀವಲ್ಲ, ಆ ಆರತಿನ ನೀವು ಮಾಡಿ ಮಕ್ಕಳಿಗೆ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿ ನೀವು ಮಕ್ಕಳನ್ನು ಕಳಿಸ್ಕೊಡಿ. ಮಕ್ಕಳಿಗೂ ಕೂಡ ಶ್ರೇಯಸ್ಸು ತುಂಬಾ ಒಳ್ಳೆಯದಾಗುತ್ತೆ. ಇದಿಷ್ಟು ಫ್ರೆಂಡ್ಸ್, ನಾವು ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರುವಂಥ ಪದ್ಧತಿ ಇರುವಂಥದ್ದು. ಈ ನಮ್ಮ ಒಂದು ಸಂಪ್ರದಾಯವನ್ನು ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗೋಣಂತೆ. ಎಲ್ಲರೂ ಹೊಸ ಈಗ ಯಾರು ಕೂಡ ಮಾಡಿಲ್ಲ, ಕೆಲವೊಬ್ರು ಮಾಡ್ತಾ ಇರೋದಿಲ್ಲ, ಅವರು ಕೂಡ ಈಗ ಸ್ಟಾರ್ಟ್ ಮಾಡ್ಬೋದು. ಇದು ಯಾವುದೇ ರೀತಿಯ ಆ ಒಂದು ಜಾತಿ ಭೇದ ಇರೋದಿಲ್ಲ, ನಮ್ಮ ಮನೇಲಿ ಮಾಡಬೇಕು ನಿಮ್ಮ ಮನೇಲಿ ಮಾಡಬೇಕು ಆ ರೀತಿ ಏನಿಲ್ಲ. ಇದೊಂದು ಆಚರಣೆ, ಎಲ್ಲರೂ ಕೂಡ ಮಾಡಿ ಖುಷಿ ಪಡಿ, ಹಬ್ಬವನ್ನು ಆಚರಣೆ ಮಾಡಿ, ಹಾಗೆ ಎಲ್ಲರೂ ಕೂಡ ಒಳ್ಳೇದಾಗಲಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಒಂದು ಡೌಟ್ಸ್ ಇತ್ತು ಅಂತಂದರೆ ಖಂಡಿತ ಮೆಸೇಜ್ ಮಾಡಿ, ಅದಕ್ಕೆ ನಾನು ಆದಷ್ಟು ಬೇಗ ನಿಮಗೆ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. Thank you.